ಇಂದು ಶಿವಪುರದ ಶ್ರೀ ಮಾರ್ಕಂಡೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಂಡು ಬೆಳಗ್ಗಿನಿಂದಲೂ ಸಹಿತ ಇಲ್ಲಿಯವರೆಗೆ ಸಮಗ್ರವಾಗಿ ಚರ್ಚೆ ಮಾಡಿ 5 ವರ್ಷಗಳಲ್ಲಿ ಆಗಿರುವಂತಹ ಎಲ್ಲ ಕಾರ್ಯಪ್ರವೃತ್ತಿಗಳನ್ನು ವಿಶ್ಲೇಷಿಸಿ ಲೆಕ್ಕ ಪರಿಶೋಧನೆ ಎಲ್ಲವನ್ನು ಮಾಡಿ ನೂತನವಾಗಿರುವಂತಹ ಬಾಡಿಯನ್ನು ರಚನೆ ಮಾಡಿದ್ದೀವಿ. ನೂತನವಾಗಿರುವಂಥ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೇವೆ. ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಎಲ್ಲರೂ ಸಹಿತ ತಮ್ಮ ಮನ ಒಪ್ಪಿಕೊಂಡು ತಮ್ಮ ತಮ್ಮ ಅಧಿಕಾರಗಳನ್ನು ಸ್ವೀಕಾರ ಮಾಡಿರ್ತಾರೆ. ಮೊದಲನೇದಾಗಿ ಇಲ್ಲಿ ಸಲಹಾ ಸಮಿತಿ ಅಂತ ಮಾಡಿದ್ದೇವೆ. ಆ ಸಲಹಾ ಸಮಿತಿಯಲ್ಲಿ ಸಲಹಾ ಸಮಿತಿಯ ಗೌರವಾಧ್ಯಕ್ಷರಾಗಿ ಮೇಘರಾಜ ಸಣ್ಣ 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 ಹನುಮಂತಪ್ಪ ಪಂಚಮಾಲ್ ಸಿರುಗುಪ್ಪ ಅವರು, ಗೌರವ ಸಲಹಾಗಾರರಾಗಿ ರಾಜಪ್ಪ ತಂದೆ ಕ್ಯಾಶಪ್ಪ ಅಂಕೋಶಿ ಮುದ್ಗಲ್ ಇವರು ಗೌರವ ಸಲಹಾಗಾರರಿರ್ತಾರೆ. ಜೊತೆಗೆ ಉಳಿದಂಥ ಸಲಹಾ ಸಮಿತಿಯ ಸದಸ್ಯರುಗಳಲ್ಲಿ ಬಸವರಾಜ ಭೀಮ್ಶಿ ಪತ್ತಾರ್ ಮುದ್ದೆ ಬಿಹಾಳ್, ಅದೇ ರೀತಿಯಾಗಿ ಪರಮೇಶ್ ಯಲ್ಲಪ್ಪ ಅಂಕೋಶಿ ಹನುಮಸಾಗರ, ಲಕ್ಷ್ಮಣ್ಣ ಈರಪ್ಪ ಸಾಕಿನ್ ಮೈಸೂರು, ನರಸಪ್ಪ ಮಾನಪ್ಪ ಭಂಜೋಡ್ ದೇವದುರ್ಗ, ಮದನ್ ನರಸಪ್ಪ ಭಂಜೋಡ್ ಸಾಕಿನ್ ಬಸವ ಕಲ್ಯಾಣ, ಗಣೇಶಪ್ಪ ಆಲ್ಮೇಲ್, ಅದೇ ರೀತಿಯಾಗಿ ಯಲ್ಲಪ್ಪ ಮುತ್ತಪ್ಪ ಪಂಚಮಾಲ್ ಲಿಂಗಸೂಗೂರ್, ಉಮೇಶ್ ಪಂಚಮಾಲ್ ಜಗಳೂರು, ಲಕ್ಷ್ಮಣ್ಣ ಪಂಚಮಾಲ್ ಸಿರುಗುಪ್ಪ, ಹನುಮಂತ ಅಂಕೋಶಿ ತಾವರೆಗೆರೆ ಅಥವಾ ಯಲ್ಲಪ್ಪ ಮತ್ತು ಯಲ್ಲಪ್ಪ ರಾಮಚಂದ್ರಪ್ಪ ಸಾಕಿನ್ ತಾವರೆಗೆರೆ, ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಅವರೇ ನಿರ್ಧಾರ ಮಾಡುವಂಥ ಜವಾಬ್ದಾರಿಯನ್ನು ನಮ್ಮ ಮೌನೇಶ್ವರ್ ತೆಗೆದುಕೊಂಡಿದ್ದಾರೆ. ಆಮೇಲೆ ಅದೇ ರೀತಿಯಾಗಿ ರಾಜು ಎಲ್ ಪತ್ತಾರ್ ಸಾಕಿನ್ ಕೋರ್ವಾರ, ಮೌನೇಶ ಅಂಕೋಶಿ ಭರಮಸಾಗರ, ಪುಲ್ಕೇಶಿ ರಾಮಚಂದ್ರಪ್ಪ ಮೋಕಲಾಜಿ, ಅದೇ ರೀತಿಯಾಗಿ ಚಂದಪ್ಪ ಭೀಮಣ್ಣ ಬಂಜೋಡ್ ಸಾಕಿನ್ ಶಿರಹಟ್ಟಿ. ಇದಿಷ್ಟು ಗೌರವ ಇವರೆಲ್ಲರೂ ಸಹಿತ ಸಲಹಾ ಸಮಿತಿಯಲ್ಲಿರುವಂಥವ್ರು.